Hi friends, welcome back to my channel Varalakshmi creative channel. ಇವತ್ತು ಮನೆಯಲ್ಲೇ ಸುಲಭವಾಗಿ ಮಾವಿನ ಹಣ್ಣು ಬಳಸ್ಕೊಂಡು cake ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದು ಕರೆಕ್ಟಾಗಿ ಮೆಜರ್ಮೆಂಟ್ ಸಮೇತ ತೋರಿಸ್ತಾ ಇದ್ದೀನಿ. ಈಗ ಇದು ನೋಡಿ, ಒಂದು ಕಪ್ಪು ಒಂದು ಕಪ್ಪು ಮೆಜರ್ಮೆಂಟ್ ಇದು, ಒಂದು ಕಪ್ಪುದು. ಇದು ಹಾಫ್ ಕಪ್ಪು, ಹಾಫ್ ಕಪ್ಪು ಇದು half tea spoon tea spoon ಇದು ಇದು ಕಾಲು ಟೀ ಸ್ಪೂನು. ನಾವು half tea spoon baking powder ತೊಗೋಬೇಕು, ಕಾಲು ಟೀ ಸ್ಪೂನು ಬೇಕಿಂಗ್ ಸೋಡಾ ತೊಗೋಬೇಕು. ಇವೆರಡು ಕರೆಕ್ಟಾಗಿ ನೀವು ಮೆಜರ್ಮೆಂಟ್ಗಳು, ಇದರಲ್ಲಿ ಮೆಜರ್ಮೆಂಟ್ ಬರ್ದಿಲ್ಲ, ಇದಾಗಿಲ್ಲ, ಟೈಪ್ ಆಗಿಲ್ಲ. ಇದರಲ್ಲಿ ನೋಡಿ ಕರೆಕ್ಟಾಗಿ ಕಾಣಿಸಿದೆ ಕಾಲು ಟೀ ಸ್ಪೂನ್ ಅಂತ. ಇದರಲ್ಲಿ ಸೋಡಾ ತೊಗೋಬೇಕು, ಇದರಲ್ಲಿ ಬೇಕಿಂಗ್ ಪೌಡರ್ ತೊಗೋಬೇಕು. ಈ ಒಂದು ಕಪ್ ಅಳತೆಯಲ್ಲಿ ನಾವು ಮೈದಾ ಅಥವಾ ನಾವು ಮೈದಾ ಒಂದೂವರೆ ಕಪ್ ತೊಗೋಬೇಕು. ನಾವು ನಿಮ್ಗೆ ಮೈದಾ ಇಷ್ಟ ಇಲ್ಲ ಅಂತಂದರೆ ರ ಬಾಂಬೆ ರವೆನೇ ತೊಗೋ ತೊಗೊಂಡ್ರೆ ಸಾಕಾಗುತ್ತೆ. ಒಂದೂವರೆ ಕಪ್ಪಷ್ಟು ಬಾಂಬೆ ರವೆ ತೊಗೊಳ್ಳಿ, ಇಲ್ಲ ಮೈದಾ ಹಿಟ್ಟು ತೊಗೊಳ್ಳಿ. ಈ ಏನು ಹಾಫ್ ಕಪ್ ಇದೆ, ಈ ಹಾಫ್ ಕಪ್ ಮೆಜರ್ಮೆಂಟಲ್ಲೇ ನಾನು ಶುಗರ್ ತೊಗೊಂಡಿದ್ದೀನಿ. ಶುಗರ್ನ ಆಲ್ರೆಡಿ ತೊಗೊಂಡು ಈ ಮೆಜರ್ಮೆಂಟಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದೇ ಮೆಜರ್ಮೆಂಟಲ್ಲಿ ಒಂದು ಕಪ್ಪು ನಾವೇನು ಅಡುಗೆಗೆ ಬಳಸ್ತೀವಿ ಅದೇ ಎಣ್ಣೆ ತೊಗೋಬೇಕು. ಮತ್ತು ಇದೇ ಕಪ್ ಅಳತೆಯಲ್ಲಿ ಮೊಸರು ಮೊಸರು ಬಳಸ್ಕೊಬೋದು. ನಿಮ್ಮ ಮೊಸರು ಇಷ್ಟ ಇಲ್ಲ ಅಂತಂದವರು ಎರಡು ನಿಮ್ಮ ಮೊಟ್ಟೆನ ಬಳಸ್ಕೊಬೋದು. ನಾವು ಮೊಟ್ಟೆ ಎಗ್ಲೆಸ್ ಮಾಡ್ತಾ ಇರೋದು, ಮೊಸರು ಮೊಸರು ಆದ್ದರಿಂದ ನಾವು ಒಂದು ಕಪ್ಪು ಪೂರ್ತಿ ಮೊಸರೇ ಹಾಕ್ತೀನಿ. ನೀವು ಮೊಸರು ಬೇಡ ಅಂದರೆ ಎಗ್ ಎರಡು ಎಗ್ ಕರೆಕ್ಟ್ ಕಂಪ್ಲೀಟಾಗಿ ಎರಡು ಎಗ್ ಬಳಸ್ಕೊಳ್ಳಿ. ಈಗ ಎರಡು ಮಾ ಚಿಕ್ಕ ಚಿಕ್ಕ ಮಾವಿನ ಹಣ್ಣು ನಾನು ಸಿಪ್ಪೆ ತೆಗೆದು ನೀಟಾಗಿ ತೆಗೆದಿಟ್ಕೊಳ್ ಕ ಇದಿಟ್ಕೊಂಡಿದ್ದೀನಿ. ಇದನ್ನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊತೀನಿ. ಮತ್ತು ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ದ ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಜೊತೆಗೆ ಕಿಸ್ಮಿಸ್ ಕೂಡ ಆ್ಯಡ್ ಮಾಡ್ತೀನಿ, ದ ದ್ರಾಕ್ಷಿ. ಈಗ ನೋಡಿ, ಇದರಲ್ಲಿ ಮೈ ಆಫ್ ಮಾಡಿಬಿಟ್ಟಿದ್ದೆ ಎಷ್ಟೊತ್ತು. ಈಗ ಒಂದು ಮುಷ್ಟಿಯಷ್ಟು ಪಿಸ್ತಾನು ತೊಗೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿಯಲ್ಲಿ ಒಂದು ರೌಂಡು ಕ ಗರ್ರ ಅಂತ ತಿರ್ಗಿಸ್ಕೋತೀನಿ, ಯಾಕೆಂದರೆ ನಮಗೆ ಡ್ರೈ ಡ್ರೈ ಪೀಸ್ ಪೀಸ್ಗಳ ಥರ ಇದ್ದರೆ ಚೆನ್ನಾಗಿರುತ್ತೆ. ಈಗ ನೀವು ಮೊಸರು ಅಥವಾ ಮಿಕ್ಸ್ ಮಾಡೋಕ್ಕೆ ಹಾಲು ತೊಗೊಂಡಿದ್ದೀನಿ ಹಾಲು ತೊಗೊಂಡಿದ್ದೀನಿ. ಈ ಹಾಲು ಮೊಸರು ಎರಡೂ ರೂಮ್ ಟೆಂಪರೇಚರಲ್ಲಿ ಇರಬೇಕು, ಅದೊಂದು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನು ಬೇಕಿಂಗ್ ಸೋ ಬೇಕಿಂಗ್ ಪೌಡ್ರು ಬ ನೋಡಿ, ಇದು ಬೇಕಿಂಗ್ ಸೋಡಾ, ಇದು ಬೇಕಿಂಗ್ ಪೌಡ್ರು, ಇವೆರಡು ಇತ್ತು ಅಂದರೆ ಇನ್ನು ಆಲ್ಮೋಸ್ಟ್ ಎಲ್ಲ ಐಟಮು ಮನೇಲೇ ಇರುತ್ತೆ. ಸುಲಭವಾಗಿ ಮನೆಯಲ್ಲೇ cake ಮಾಡಿ ಮಕ್ಳಿಗೂ ಕೊಡ್ಬೋದು. ನೀವು ವೆನಿಲ್ಲಾ ಎಸೆನ್ಸ್ ಇಲ್ಲ ಅಂತಂದು, ಯಾವುದೇ ಎಕ್ಸ್ಟ್ರಾಕ್ಟ್ ಇಲ್ಲ ಅಂತಂದಾಗ ಈ ಫ್ರೂ ಸೀಸನಲ್ ಫ್ರೂಟ್ಸ್ ಬಳಸ್ಕೊಂಡೇ cake ಮನೆ ಸುಲಭವಾಗಿ ಸ್ಟವ್ ಮೇಲೇ ಬಾಣಲೆಯಲ್ಲಿ ಇಟ್ಟು ಮಾಡ್ಬೋದು, ಇಲ್ಲ ಕುಕ್ಕರಲ್ಲಿ ಇಟ್ಟಾದರೂ ನೀವು cake ಮಾಡ್ಬೋದು. ಈಗ ನಾನು ಮೆಜರ್ಮೆಂಟ್ ಪ್ರಕಾರ ಯಾವ್ಯಾವ ಥರ ಆ್ಯಡ್ ಐಟಮ್ಸ್ನ ಆ್ಯಡ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಈಗ ಫಸ್ಟ್ ನಾನು ಮಾವಿನ ಹಣ್ಣನ್ನ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ನಾನು ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಹಾಫ್ ಕಪ್ ಅಂತ ಹೇಳಿದ್ಮೇಲೆ ಹಾಫ್ ಕಪ್ ತುಂಬ ಮೊಸರು ತೊಗೊತೀನಿ. ನೋಡಿ, ಮೊಸರು. ಇದನ್ನು ಈಗ ಚೆನ್ನಾಗಿ ಹ್ಯಾಂಡ್ ಬೀಟರೇ ತೊಗೊಂಡಿದ್ದೀನಿ. ಹ್ಯಾಂಡ್ ಬೀಟರ್ನಲ್ಲಿ ಸ್ವಲ್ಪ ಚೆನ್ನಾಗಿ ಸಕ್ಕರೆ ಮೆಲ್ಟ್ ಆಗೋಂಗೆ ಮಿಕ್ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದು ಹಾಫ್ ಕಪ್ ಸ್ಪೂನಲ್ಲಿ ಕರೆಕ್ಟಾಗಿ ಎಣ್ಣೆ ಆ್ಯಡ್ ಮಾಡಿ, ನಾವೇನು ಅಡುಗೆಗೆ ಬಳಸ್ತಿರೋ ಅದೇ ಎಣ್ಣೆನೇ ಯೂಸ್ ಮಾಡಿ. ನೀವು ಎಣ್ಣೆ ಜಾಗದಲ್ಲಿ ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು. ನಾನು ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀನಿ. ಕರೆಕ್ಟಾಗಿ ಒಂದು ಕಪ್, ಒಂದು ಹಾಫ್ ಕಪ್ ಅಂದರೆ ಹಾಫ್ ಕಪ್, ಕರೆಕ್ಟಾಗಿ ಹಾಫ್ ಕಪ್ ಎಣ್ಣೆ ತೊಗೊಳ್ಳಿ. ನೋಡಿ, ಈಗ ನಾನು ತೊಗೊಂಡಿದ್ದೀನಿ. ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಇದನ್ನು ನಾವು ನೀಟಾಗಿ ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡ್ಕೊಳ್ಳಿ. ನಾನು ಹ್ಯಾಂಡ್ ಬೀಟರ್ ಇರೋದ್ರಿಂದ ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿ. ಒಂದು ಟೂ ಮಿನಿಟ್ಸ್ ಸ್ವಲ್ಪ ಫೋರ್ಸಾಗಿ ಬೀಟ್ ಮಾಡಿದ್ರೆ ಅದು ನಮ್ಗೆ ಮಿಷಿನಲ್ಲಿ ಮಾಡಿದಷ್ಟೇ ನೀಟಾಗಿ ಎಣ್ಣೆ ಜೊತೆಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಷಿನಲ್ಲಿ ಆದರೆ ಸ್ವಲ್ಪ ಫಾಸ್ಟಾಗಿ ಇದಾಗುತ್ತೆ. ಹ್ಯಾಂಡ್ ಬೀಟರಲ್ಲಾದರೆ ಒಂದು ಎರಡು ನಿಮಿಷ ಸ್ವಲ್ಪ ಟೈಮ್ ತೊಗೊಂಡು ಹೆಚ್ಚಾಗಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಈಗ ನೋಡಿ, ನಾನು ಮಿಕ್ಸ್ ಮಾಡಿದ್ದು ಮಿಕ್ಸ್ ಮಾಡಿದ್ದೆ ಆಲ್ಮೋಸ್ಟು. ಈಗ ನಾನು ನೋಡಿ ಮ್ಯಾಂಗೋನ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಈಗ ಪೇಸ್ಟ್ ಮಾಡ್ಕೊಂಡಿರೋ ಇದನ್ನು ನಾನು ಏನು ಎಸೆನ್ಸ್ ನಾವೇನು ಆ್ಯಡ್ ಮಾಡ್ತೀವಿ ಅದ್ರ ಜಾಗದಲ್ಲಿ ಮ್ಯಾಂಗೋನ ಆ್ಯಡ್ ಮಾಡ್ತೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಮ್ಯಾಂಗೋನ. ನೀರು ಮಾತ್ರ ಹಾಕ್ಬೇಡಿ, ಎಷ್ಟು ಪೇಸ್ಟ್ ತೊಗೊಂಡ್ರೆ ಸಾಕಾಗುತ್ತೆ ಅಷ್ಟೇ ಮಾತ್ರನೇ ಹಾಕ್ಕೊಳ್ಳಿ. ಈಗ ನೀಟಾಗಿ ನಾನು ಅದನ್ನು ಸಹ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಅದೇ ಇದ್ರ ಜೊತೆ ಏನು ಮೊಸರೆಲ್ಲ ಹಾಕಿದ್ದೀನಿ, ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಒಂದೇ ಸರಿ ಹಾಕಿ ಮಿಕ್ಸ್ ಮಾಡೋಕ್ಕೋದ್ರೆ ಅದೆಲ್ಲ ಗಂಡು ಇದಾಗ್ಬಿಡುತ್ತೆ, ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಸ್ಟೆಪ್ ಬೈ ಸ್ಟೆಪ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಈಗ ನಾನು ಬೇಕಿಂಗ್ ಸೋಡಾ ಪೌಡ್ರ್ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಇದು ಹಾಫ್ ಟೀ ಸ್ಪೂನ್, ಕರೆಕ್ಟಾಗಿ ಹಾಫ್ ಟೀ ಸ್ಪೂನಲ್ಲಿ ನಾವು ಕರೆಕ್ಟಾಗಿ ಹೀಗೆ ಈ ಥರ ತೊಗೋಬೇಕು. ಪೂರ್ತಿ ನಾವು ಮೇಲಕ್ಕೆ ಬರೋ ಥರ ತೊಗೋಬಾರ್ದು. ಹಾಫ್ ಟೀ ಅಂದರೆ ಕರೆಕ್ಟಾಗಿ ಹಿಂಗೆ ಎಳೆದು ಹಿಂಗೆ ತೊಗೋಬೇಕು, ಅರ್ಥ ಆಯ್ತಲ್ಲ? ಇದು ನೋಡಿ ಹಾಫ್ ಟೀ ಸ್ಪೂನ್ ಸಾಕು ನಮ್ಗೆ ಅಷ್ಟೇ ಬೇಕಿಂಗ್ ಪೌಡ್ರು. ಈಗ ಬೇಕಿಂಗ್ ಸೋಡಾ ತೊಗೊತಾ ಇದ್ದೀನಿ. ಇದು ಅಷ್ಟೇ, ನಾವು ಪೂರ್ತಿ ತಲೆ ಇದ್ರ ಮೇಲೆ ಬರೋಂಗಿರ್ಬಾರ್ದು, ಕಂಟು ಕರೆಕ್ಟಾಗಿ ಇರೋ ಥರನೇ ತೊಗೋಬೇಕು. ಕಾಣಿಸ್ತಿದೆಯಲ್ಲ, ಈ ಥರನೇ ತೊಗೋಬೇಕು. ಹಂಗೆ ನಾನು ಜಾಸ್ತಿ ಆಯಿತು ಅಂದರೆ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ ನೋಡಿ, ಕಮ್ಮಿನೇ ಹಾಕ್ಕೊಳ್ಳಿ. ಈಗ ನಾನು ಕೋರ್ಸ್ ಕೋರ್ಸ್ಲಿ ಡ್ರೈ ಡ್ರೈ ಫ್ರೂಟ್ಸ್ನ ಇದು ಮಾಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಇಲ್ಲಿ ಇದ್ರ ಜೊತೆಲಿ ಈಗ ಆ್ಯಡ್ ಮಾಡ್ತೀನಿ. ಆಮೇಲೆ ಮೇಲೆ ನೆಕ್ಸ್ಟ್ ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಹಾಕ್ತೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಒಂದು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಮತ್ತು ನಾನು ನಿಮ್ಗೆ ಹಾಫ್ ಕಪ್ಪಷ್ಟು ಮತ್ತೆ ತೊಗೊತೀನಿ, ಅದು ಒಂದೂವರೆ ಕಪ್ ಆಗುತ್ತೆ. ನಾನು ಏನು ಮೆಜರ್ಮೆಂಟ್ ತೋರಿಸಿದ್ದೀನಿ ಇದೇ ಮೆಜರ್ಮೆಂಟನ್ನು ನೀವು ಫಾಲೋ ಮಾಡಿಕೊಂಡು ಎಲ್ಲ ಥರ ವೆರೈಟಿ ಕೇಕುಗಳು ಕೂಡ ಮಾಡ್ಕೊಂಡು ಹೋಗ್ಬೋದು ನೋಡಿ. ಒನ್ ಆ್ಯಂಡ್ ಹಾಫ್ ಇದೆ ಇದು ಕರೆಕ್ಟಾಗಿ. ಈಗ ಇದನ್ನು ನಾನು ಸ್ಟ್ರೈನ್ ಮಾಡ್ಕೊತೀನಿ. ಸ್ಟ್ರೈನ್ ಮಾಡ್ಕೊಂಡು ನಿಧಾನಕ್ಕೆ ಗಂಟುಗಳಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಬೇಕು.
ಈ ಇರೋದು ಹಾಕಿರೋ ಇದರಲ್ಲೇ ಲಿಕ್ವಿಡಲ್ಲೇ ಹಿಟ್ಟೆಲ್ಲ ನೀಟಾಗಿ ಮೆಲ್ಟ್ ಆಗುತ್ತೆ. ನೋಡ್ಕೊಂಡು ನಾವು ಕ್ವಾಂಟಿಟಿ ನೋಡಿಕೊಂಡು ಹಾಲನ್ನ ಸೇರಿಸ್ಕೋಬೇಕು. ನೀರು ಸೇರಿಸ್ಬೇಡಿ, ಹಾಲು ಸೇರಿಸ್ಕೊಂಡ್ರೆ ಸಾಕು. ಗ ಆದಷ್ಟು ಗಂಟಿಲ್ದೇ ಇರೋಂಗೆ ನೀಟಾಗಿ ಕಲಿಸ್ಕೊಡಿ. ಸ್ವಲ್ಪ ನನಗೆ ಗಟ್ಟಿ, ಹಾಗಾಗಿ ನಾನು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಕೆನೆ ಹಾಲಿದ್ರೂ ಇನ್ನೂ ಚೆನ್ನಾಗಿರುತ್ತೆ. ಹಾಲು ಹಾಕ್ಕೊತಾ ಇದ್ದೀನಿ. ನಾನು ಕ್ವಾಂಟಿಟಿ ನೋಡ್ಕೊಂಡು ನೋಡ್ಕೊಂಡು ಹಾಲು ಹಾಕ್ಕೋಬೇಕು. ಜಾಸ್ತಿ ತೆಳ್ಳಗೂ ಇರಬಾರ್ದು, ಅಷ್ಟು ಗಟ್ಟಿಗೂ ಇರಬಾರ್ದು. ಮೀಡಿಯಮ್ಮಾಗಿ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಿ. ಇದು ಮಿಕ್ಸ್ ಆಗೋಷ್ಟರಲ್ಲಿ ನಾವು ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಅದನ್ನ ಫ್ರೀ ಹೀಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗೋಂಗೆ ಸ್ಥಳದಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿ ನಾನು ಒಂದು ಸ್ಟ್ಯಾಂಡ್ ಇಟ್ಟು ಅದನ್ನು ಮುಚ್ಚಳ ಮುಚ್ಚಿ ಬಿಸಿ ಮಾಡ್ಕೊತೀನಿ. ಈಗ ನೋಡಿ, ಕ್ವಾಂಟಿಟಿ ಕರೆಕ್ಟಾಗಿದೆ. ಅದೆಲ್ಲ ಡ್ರೈ ಫ್ರೂಟ್ಸು, ಆಮೇಲೆ ಹಿಟ್ಟು ಗುಳ್ಳೆಗಳು ಅಂದ್ಕೋಬೇಡಿ, ಡ್ರೈ ಫ್ರೂಟ್ಸ್ ಅದು. ಈಗ ನೋಡಿ, ನಮ್ಮ ಕ್ವಾಂಟಿಟಿ ಕರೆಕ್ಟಾಗಿದೆ. ನಮ್ಗೆ ಇದಕ್ಕೆ ಈಗ ನಾನು cake ಮೋಲ್ಡ್ ತೊಗೊಂಡಿದ್ದೀನಿ. cake ಮೋಲ್ಡ್ ಇಲ್ಲ ಅಂತಂದರೆ ಇಂಡಿಯಾಲಿಂದ ಸಿಲ್ವರ್ದು ಮನೇಲಿ ಇರ್ತದಲ್ಲ, ಅದನ್ನೇ ನೀವು ಧಾರಾಳವಾಗಿ ತೊಗೊಂಡು ಯೂಸ್ ಮಾಡ್ಬೋದು. ಸುತ್ತಕ್ಕೂ ನಾನು cake ಮೋಲ್ಡ್ ನೀಟಾಗಿ ಬಿಡಬೇಕಲ್ಲ. ಈಗ ನೋಡಿ, ಗ್ರೀಸ್ ಮಾಡಿದ್ದಾಯಿತು. ಈಗ ಬಟರ್ ಪೇಪರ್ ಪೇಪರ್ ತೊಗೊಂಡಿದ್ದೀನಿ. ಪೇಪರ್ನ ಸಹ ನಾನು ತಳದಲ್ಲಿ ಇಡ್ತಾಯಿದ್ದೀನಿ. ಅದ್ಮೇಲೆ ಸ್ವಲ್ಪ ನಾನು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತೀನಿ. ಎಣ್ಣೆ ನೀಟಾಗಿ ಹಚ್ಕೊಂಡ್ರೆ cake ನೀಟಾಗಿ ಟಿನ್ ಬಿಟ್ಟು ಬಿಡುತ್ತೆ ಈಚೆಗೆ ನೀಟಾಗಿ. ಈಗ ನಾನು ಕ ಮಿಕ್ಸ್ ಮಾಡ್ಕೊಂಡಿದ್ದೆನಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಡೌನ್ಗೆ ಸ್ವಲ್ಪ ತಳದಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಮೇಲೆ ಸ್ವಲ್ಪ ಹಾಕೋಣ. ಈಗ ನಮ್ಮ ಕೇಕ್ ನಾವು cake ಮಾಡ್ಕೊಂಡು ಬ್ಯಾಟರ್ ಇದೆಯಲ್ಲ, ಆ ಬ್ಯಾಟರ್ನ ನೀಟಾಗಿ ಟಿನ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀಟಾಗಿ ಸ್ವಲ್ಪ ಟ್ಯಾಪ್ ಮಾಡ್ತಾಯಿರಿ. ಆ ತಳದಲ್ಲಿ ಏನಾದರೂ ಲಮ್ಸ್ ಎಲ್ಲ ಇದ್ದರೆ ನೀಟಾಗಿ ಈಚೆಗೆ ಬರುತ್ತೆ. ಈಗ ಇದ್ರ ಮೇಲೆ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಮ್ಮ ಕುಕ್ ನಾವು ಕುಕ್ಕರ್ಗೆ ಇಟ್ಟರೆ ಕುಕ್ಕರ್ ಕೂಡ ಈಗ ನೋಡಿರಿ ತುಂಬ ಬಿಸಿಯಾಗಿದೆ. ಈಗ ನಾವು ಕುಕ್ಕರ್ನ ಕುಕ್ಕರ್ ಒಳಗಡೆ ನೀಟಾಗಿ ಈ ಥರ ಸೆಟ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇ ಫ್ಲೇಮ್ ಮಾಡಬೇಕು. ಜಾಸ್ತಿ ಲೋಗು ಬೇಡ, ಬೆಲ್ಟು ಹಾಕ್ಬೇಡಿ, ವಿಜಲ್ಲು ಹಾಕ್ಬೇಡಿ. ಹಾಗೆಯೇ ನೀಟಾಗಿ ಮುಚ್ಚಿ ಮುಚ್ಚಿ ಇಟ್ಬಿಡಿ. ಬೆಲ್ಟು ಹಾಕ್ಬಾರ್ದು, ವಿಜಲ್ ಹಾಕ್ಬಾರ್ದು. ಉರಿ ಸ್ವಲ್ಪ ಕುಕ್ಕರ್ಗೆ ತಾಕೋ ಅಷ್ಟು ಮಟ್ಟಿಗೆ ಇರಲಿ ಉರಿ. ಮೂವತ್ತೈದರಿಂದ ನಲ್ವತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಉರಿಯಲ್ಲೇ ಇರಲಿ. ಆಮೇಲೆ ನಲ್ವತ್ತು ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಒಂದು ಟೂತ್ ಪಿಕ್ಕು ಅಥವಾ ನೈಫ್ ಏನಾದರೂ ಇಟ್ಟು ನೋಡಿ, ಹಿಟ್ಟೇ ನಾನು ಅಂಟಿಲ್ಲ ಅಂತಂದರೆ ನಮ್ಮ ಕು ಕೇಕು ನೀಟಾಗಿ ಕಂಪ್ಲೀಟಾಗಿ ರೆಡಿಯಾಗಿದೆ. ಈಗ ನಾನು ನೆಕ್ಸ್ಟು ತೋರಿಸ್ತೀನಿ ಮೂವತ್ತೈದು ನಿಮಿಷ ಆದಮೇಲೆ ಯಾವ ಥರ ಆಗಿದೆ ಅಂತ.
ಈಗ ತೆಗೆದು ನೋಡೋಣ. ನೋಡಿ, ಏನು ಅಂಟ್ತಾ ಇಲ್ಲ. ಇನ್ನೊಂದು ಟೂ ತ್ರೀ ಮಿನಿಟ್ಸ್ ಇಟ್ಟರೆ ಸಾಕು, ನೀಟಾಗಿ ಆಗಿದೆ ಕೇಕು. ಈಗ ಇದನ್ನು ನಾವು ಡಿಮೋಲ್ಡ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಒಂದು cake ರೆಡಿ ಆಗಿದೆ ನೋಡಿ. ಈಗ ಟೂ ಮಿನಿಟ್ಸ್ ಆಗಿದೆ. ಈಗ ಇದನ್ನು ನಾನು ತೆಗೆದು ತಟ್ಟೆಯಲ್ಲಿ ಬಾರ್ಲಾಕಿ ಇಡ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಬಟ್ಟೆ ಅಥವಾ ಯಾವೊಂದು ಬಟ್ಟೆ ಇಲ್ಲಾಂದರೆ ಮಾಮೂಲಿ ಒಣಗಿದ ಬಟ್ಟೆನೇ ಒಂದು ಫೈವ್ ಮಿನಿಟ್ಸ್ ಇಟ್ಟರೆ ಸಾಕು. ಈಗ ನೋಡಿ, ಪೇಪರ್ ರ್ಯಾಪ್ನ ರಿಮೂವ್ ಮಾ ಸ್ವಲ್ಪ ಕೂಲ್ ಆಗಾಗ ಕೂಲ್ ಆದಮೇಲೆ ಪೇಪರ್ ಆದಷ್ಟೇ ನೀಟಾಗಿ ರಿಮೂವ್ ಆಗಿಬಿಡುತ್ತೆ. ಈಗ ನಾನು ಪೇಪರ್ ತೆಗ್ದಿದ್ದೀನಿ. ಕೇಕು ನೋಡಿ ಯಾವ ಥರ ಬಂದಿದೆ ಅಂತ. ಬಿಸಿ ಮುಟ್ಟೋಕ್ಕಾಗ್ತಿಲ್ಲ, ಅದನ್ನು ನೋಡಿ ತೆಗ್ದಿದ್ದೀನಿ. ಈಗ ಕೇಕು ತುಂಬ ಚೆನ್ನಾಗಿ ಬಂದಿದೆ. ಹೇಗನ್ನಿಸ್ತು ರೆಸಿಪಿ? ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching friends.